ಹಿಂದಿನ ಶರಣರ ಮಣಿ ಹೆಂಗಿದ್ದು? ಬರೇ ಮಣಿ ದೊಡ್ಡ ಅಟ್ಟ ಇದ್ರ ಅಲ್ಲ, ಮನಿ ದೊಡ್ಡದ ಐತನ್ನೋಕ್ಕಿಂತಲೂ ಮನ್ಯಾಗಿದ್ದ ಮಂದಿ ಹೆಂಗದಾರ, ಮನ್ಯಾಗಿದ್ದ ಮಂದಿ ಹೆಂಗದಾರ. ಸಾನಂದಂ ಸದನಂ, ಮಣಿ ಹೆಂಗಿರ್ಬೇಕಂದ್ರ ಸಾನಂದಂ ಅಂದ್ರ ಆನಂದದಿಂದ ಕೂಡಿದ ಮಣಿ ಇರ್ಬೇಕು. ಮನ್ಯಾಗ ಯಾವತ್ತು ಎಲ್ಲರೂ ಪ್ರೀತಿಯಿಂದ ಇರ್ಬೇಕು. ಮನ್ಯಾಗ ಎಲ್ಲರೂ ಹೆಂಗಿರ್ಬೇಕಂದ್ರ ನಕ್ಕೋಂತ ಇರ್ಬೇಕು. ನಕ್ಕೋಂತ ಇರ್ಬೇಕಂತಂದ್ರ ದೊಡ್ಡ ಸಾಹುಕಾರ ತಾನಿದ್ರನ, ಕೋಟಿ ಗಂಟ್ಲೆ ದುಡ್ಡಿದ್ರನ ಅಷ್ಟ ನಕ್ಕೋಂತ ಇರಾಕ ಬರ್ತದಂತೇನಿಲ್ಲ. ನಾವ್ ಏನೂ ಇರ್ಲಿಲ್ಲ ಅಂದ್ರನು ನಮ್ದು ಎಷ್ಟು ಮಣಿ ಅದಲ್ಲ, ಇದ್ದ ಮಣಿಯೊಳಗನೆ ಭಗವಂತ ನಮ್ಮ ಪಾಲಿಗೆ ಎಷ್ಟು ಕೊಟ್ಟಾನ. ಒಂದು ಸಣ್ಣ ಮಣಿನ ಕೊಡ್ಲಿ, ನಾವು ಗಂಡ ಹೆಂಡತಿ ಎರಡು ಮಕ್ಕಳು ನಾವು ಅಷ್ಟೇ ಇದೀವಿ, ಅಷ್ಟೇ ಇದ್ರೂ ನಮಗ ಪರಮಾತ್ಮ ಎಟ್ಟು ಕೊಟ್ಟಾನಲ್ಲ ಅಷ್ಟರೊಳಗ ತೃಪ್ತಿಯಿಂದ ಇರೋದು. ನಿಜಗುಣರು ಬರೀತಾರಲ್ಲ, ದೊರಕಲೇನದರೊಳು ಪರಿಣತ ದೊಳೆವುದೇ ಚಂದಮಮ. ಪರಮಾತ್ಮ ನಿಮ್ಮ ಪಾಲಿಗೆ ಏನು ಕೊಟ್ಟಾನಲ್ಲ, ನಿಮ್ಮ ಹಣೆ ಬರಕ ಎಷ್ಟು ಬಂದದಲ್ಲ ಅಷ್ಟರೊಳಗ ಇದ್ದದ್ರೊಳಗ ನಾವೆಲ್ಲ ತೃಪ್ತಿಯಿಂದ ಇರಬೇಕು. ಬರಲಾರದಕ್ಕ ಕೈ ಮಾಡ್ಕೋಂತ ಕುಂಡ್ರದು ಬೇಡ. ಯಾಕಂತಂದ್ರ ನೀ ಎಷ್ಟು ಕೈ ಮಾಡಿದರು, ಎಷ್ಟು ಕರೆದರು, ಎಷ್ಟು ಆಸೆ ಮಾಡಿದ್ರು ಅದು ಬರ್ಲಾರದಿತ್ತು ಅಂತಂದ್ರ ಅದು ಎಂದೂ ಬರಂಗಿಲ್ಲ, ಎಂದೂ ಬರಂಗಿಲ್ಲ. ಮತ್ತ ನಮಗ ಬರಬೇಕಾದದ್ದಿತ್ತು ಅಂದ್ರ ನೀ ಬ್ಯಾಡಂತಂದ್ರು ಅದು ಕೇಳಂಗಿಲ್ಲ, ನೀ ಬ್ಯಾಡಂತಂದ್ರು ಅದು ಕೇಳಂಗಿಲ್ಲ, ಬಂದೇ ಬರ್ತದ. ನಿಜಗುಣರು ಅಂತಾರ ನೋಡ್ರಿ, ಅದು ದುಃಖನೇ ಆಗಲಿ ಅದು ಸುಖನೇ ಆಗಲಿ, ಬರಬೇಕಾದದ್ದು ಬಂದೇ ಬರ್ತದ. ಈಗ ನಿಮಗೆಲ್ಲರಿಗೂ ದುಃಖ ಬೇಕೋ ಸುಖ ಬೇಕು ಅಂತ ಕೇಳಿದ್ರೆ ಏನಂತೀರಿ? ದುಃಖ, ತ್ರಾಸ, ನೋವ, ಒದ್ದಾಡುವುದು, ಮನ್ಯಾಗ ರೊಕ್ಕ ಇಲ್ಲದಕ್ಕ ಇದು ಬೇಕು. ಆರಾಮ್ ಇರ್ಬೇಕ್ರಿ ಸ್ವಾಮಿ, ಒಟ್ಟ ನಾವು ಸುಖ ಇರ್ಬೇಕು ನೋಡು. ಒಟ್ಟ ತಣ್ಣಗ ತಣ್ಣಗಂದ್ರ ಮತ್ತೊಂಚ ಕೊಡ ನೀರು ಸುರ್ಕೊಂಡ್ ಕುಂಡ್ರುದಲ್ಲ, ಹೌದಿಲ್ರಿ? ಆರಾಮ್ ಇರ್ಬೇಕ, ಸುಖದಿಂದ ಇರ್ಬೇಕ ಅಂತೀರಿ ಎಲ್ಲರೂ. ದುಃಖ ಯಾರಿಗೂ ಬ್ಯಾಡ ಅಂತೀರಿ, ಯಾರಿಗೂ ಬೇಡ ಅಂತೀರಿ. ಎಲ್ಲರಿಗೂ ಸುಖಾನೇ ಬೇಕು. ಸುಖ ಬೇಕಾಗಿತ್ತು ಅಂತಂದ್ರ ಅದು ಹಿಂಗ ನೋಡ್ಕೋತ ಕೂತ್ರ ಸುಖ ಬರಂಗಿಲ್ಲ.
ನಿಮಗ ದುಃಖರ ಬೇಡ, ಒಟ್ಟ ಬೇಡ. ಒಟ್ಟ ಬೇಡ ಅಂದ್ರೆ ಹೆಂಗ್ರಿ? ನಮ್ ಸಾಯುತಕ ನಮ್ಮ ಮನೆ ಸಮೀಪ ಬರಬಾರ್ದು ನೋಡೋದು ದುಃಖ. ಹಂಗ ಆರಾಮ್ ಇರ್ಬೇಕು ನಾವು. ಬರೋಬರಿ ಬಿಟ್ಟದ ಏನ್ ದುಃಖ? ನೀವು ಬ್ಯಾಡ ಅಂದ್ರೆ ಬಿಡ್ತದ ಈ ದುಃಖ? ಬಿಡಂಗಿಲ್ಲ. ಅದು ಬರುವುದಿತ್ತು ಅಂತಂದ್ರ ಬಂದೇ ತೀರ್ತದ. ಇಲ್ಲ, ಸುಖ ಬರ್ಲಿ ಅಂತ ಕೈ ಮಾಡದ ಕರೆದ್ರ ಬರೋದಿಲ್ಲ. ನಿಜಗುಣರು ಬರೀತಾರೆ, ಬರಲುಳ್ಳ ದುಃಖವನ್ನು ಅನುಭವಿಸಿಯೇ ತೀರಬೇಕು, ಬೇರೆ ಪರಿಹಾರ ಅದಕ್ಕಿಲ್ಲ. ಇಹುದೆಂದೊಡೆ ರಾಮನಳ ಪಾಂಡವರು ನೋಯಲೇಕೆ? ನಿಜಗುಣರು ಬರೀತಾರೆ. ನಾವು ದುಃಖವನ್ನು ಬ್ಯಾಡಂತ ಅಂದಿವಂದ್ರ ಬಿಡಂಗಿಲ್ಲ, ಅದು ಬರುದಿತ್ತಂದ್ರ ಬಂದೇ ತೀರ್ತದ, ಅನುಭವಿಸಲೇಬೇಕು. ನಮ್ಮ ಮನ್ಯಾಗ ಬ್ಯಾಡ ಅಂದ್ರೂ ದುಃಖ ಬರ್ತಾವ ನೋಡ್ರಿ. ಅಚಾನಕ್ ಯಾರಿಗರ ಏನಾರ ಆಗತ್ತದ, ಯಾರರ ನಮ್ಮನ್ನ ಅಗಲಿ ಹೋಗುತ್ತಾರ, ಯಾರಿಗೂ ಬೇಕಾಗಿಲ್ಲ ಅದು. ಎಲ್ಲರೂ ನಾವು ಒಟ್ರು ಇರಬೇಕಂತೀವ್, ಯಾರೂ ನಮ್ಮ ಮನಿಂದ ಮ್ಯಾಲಕ್ಕೆ ಹೋಗಬಾರದು, ನಾವೆಲ್ಲರೂ ಇಲ್ಲೇ ಇರ್ಬೇಕಂತೀವಿ. ಆದ್ರೆ ಹೆಂಗ ಸಾಧ್ಯ ಆಗ್ತದ? ಹೋಗ ಅವ್ರು ಹೋಗುದನ, ಬರ ಅವ್ರು ಬರುದನ, ಇರ ಅವ್ರು ಇರುವುದನ. ಇದು ಜಗತ್ತ, ಇದು ನೇಮ. ಒಂದಿಟ್ಟು ಸುಖ ಇದ್ದಂಗ ಕಾಣ್ತದ, ಒಂದಿಟ್ಟು ದುಃಖ ಬಂದಂಗ ಆಗ್ತದ. ಇದ್ರೊಳಗನ ನಾವೆಲ್ಲ ಹೆಂಗಿರ್ಬೇಕಂದ್ರ ನಕ್ಕೋಂತ ಇದ್ದು ಬಿಡ್ಬೇಕು, ನಕ್ಕೋಂತ ಇದ್ದು ಬಿಡ್ಬೇಕು. ಗಂಡ ಹೆಂಡತಿ ಹೆಂಗಿರ್ಬೇಕಂತಂದ್ರ ನಕ್ಕೋಂತ. ಗಂಡ ತಾನು ದುಡಿಬೇಕು, ಹೆಂಡತಿನೂ ದುಡಿತಿರ್ತಾಳ. ಮನಿಗ್ ಬಂದ ಇಬ್ರು ಕೂಡಿ ಹೆಂಗಂತಂದ್ರ ಸಿಟ್ಟಿಗೆ ಬರಬಾರ್ದು, ಯಾರು ಯಾರು ಸಿಟ್ಟಿಗೆ ಬರಬಾರ್ದು. ಗಂಡ ಹೆಂಡತಿಗೆ ಸಿಟ್ಟು ಬರೋದು, ಹೆಂಡತಿ ಗಂಡಗೆ ಸಿಟ್ಟಿಗೆ ಬರೋದು, ಅದಿರ್ಲಿ. ಒಂದಿಟ್ಟು ಏನ ಸಂಸಾರದಾಗ ಸಿಟ್ಟಿಗರ ಬರ್ಲಿ, ಏನಾರ ಮಾಡ್ಲಿ ಇರ್ತದ. ಆದ್ರ ಅದು ಸುದೀರ್ಘವಾಗಿ ಸಾಧಿಸಬಾರ್ದು. ಅದನ್ನ ದ್ವೇಷವನ್ನ ಗಂಡನ ಮೇಲೆ ಕೆಲವೊಬ್ಬರು ಸಾಧಿಸ್ತಿರ್ತಾರ ಸುದೀರ್ಘವಾಗಿ. ಏಕ ಅವನು ವೈರಿ ನೋಡ್ದಂಗ ನೋಡುದು, ಹೆಂಡತಿನೂ ಹಂಗ ನೋಡುದು, ಅದಾಗಬಾರದು. ಹೆಂಗಂತಂದ್ರ ಇಬ್ರು ಪ್ರೀತಿಯಿಂದ ಮನ್ಯಾಗಿರ್ಬೇಕು. ಇದು ಶರಣರ ಸಂದೇಶ ಅದ. ಸಾನಂದಂ ಸದನಂ ಸುತಾಶ ಸುದಿಯೋ ಕಾಂತಾನ ದುರ್ಭಾಸಿನಿ. ಮಕ್ಕಳು ಹೆಂಗಿರ್ಬೇಕಂದ್ರ ಬುದ್ಧಿವಂತ ಮಕ್ಕಳು ಇರ್ಬೇಕಂತ. ಸುತಾಶ ಸುದಿಯೋ, ಮಕ್ಕಳು ಬುದ್ಧಿವಂತ ಮಕ್ಕಳು ಇರ್ಬೇಕು. ಗಂಡ ಹೆಂಡತಿ ಅವರು ಆನಂದದಿಂದ ಇರಬೇಕು. ಅಲೇಸಿನ್ ಶಿವಪೂಜನಂ, ನಿಮ್ಮ ಮನೆಯೊಳಗೆ ಪ್ರತಿನಿತ್ಯ ಶಿವನ ಪೂಜೆ ಆಗಬೇಕು. ಮೃಷ್ಟಾನ್ನ ಪಾನಂ, ಪ್ರತಿ ದಿವಸ ಚಲೋ ಚಲೋ ಆಹಾರ ತಿನ್ಬೇಕು. ಸಾಧೋ ಸಂಗಮುಪಾಸಿತಂ, ಪ್ರತಿನಿತ್ಯ ಯಾರ ಮನೆಗೆ ಸಾಧುರು ಬಂದ್ರೆ ಕರಿಬೇಕು, ಅವ್ರಿಗೆ ಊಟ ಮಾಡಿಸ್ಬೇಕು, ಅವ್ರಿಗೆ ನೀಡಬೇಕು. ಹಿಂಗಿತ್ತು ಅಂತಂದ್ರ ಆ ಮಣಿಗೆ ಶರಣರು ಏನಂತಾರಂತಂದ್ರ, ಸಂತರು ಏನಂತಾರಂತಂದ್ರ ಧನ್ಯೋ ಗೃಹಸ್ಥಾಶ್ರಮ. ಇದು ಹಿಂಗಿತ್ತು ಅಂತಂದ್ರ ಅದು ಧನ್ಯೋ ಗೃಹಸ್ಥಾಶ್ರಮ. ಆ ರೀತಿಯೊಳಗ ಶರಣರೇನಪ್ಪಾ ಅಂತಂದ್ರ ಬಹಳ ಸುಂದರವಾಗಿ ಬದುಕಿರ್ತಕ್ಕಂಥವ್ರು.
ಕೆಲವೊಬ್ರು ಅಂತಿರ್ತಾರ ಏನಂತಂದ್ರ, ಮದುವೆ ಆಗೋಕ್ಕಿಂತ ಮೊದಲ ಪಾಡಿದ್ದೇವ್ರಿ, ಮದುವೆ ಆದ ನಂತರ ನಮಗೊಂದಿಟ ಗದ್ಲ ಹಿಡ್ದದ್ರಿ, ಬಹಳ ತೊಂದರೆ ಆಗ್ಯದರಿ ಅಂತಿರ್ತೀವಿ. ಜೀವನಾನ ಹಂಗೆ ಅದ. ಮದುವೆ ಆಗೋಕ್ಕಿಂತ ಮೊದಲ ಮದುವೆ ಆಗ್ಬೇಕು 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 ಅನ್ನಿಸ್ತದ. ಮದುವೆ ಆದ ನಂತರ ಅದ್ರದ್ದು ಏನದು ಅನ್ನೋದು ಗೊತ್ತಾದ ನಂತರ ಅತಿಂದ ಹೋಗ್ಬೇಕು ಅನ್ಸಿದ್ರು ಹೋಗಕ್ ಬರಂಗಿಲ್ಲ, ಹೋಗ್ಬೇಕು ಅನ್ಸಿದ್ರು ಹೋಗಕ್ ಬರಂಗಿಲ್ಲ. ಪೊಲೀಸ್ ಸ್ಟೇಷನ್ ಹೋದ ನಂತರ ಒಮ್ಮೆ ಮಾಫಿ ಮಾಡಬಹುದು. ಈ ಸ್ಟೇಷನ್ ಹಂಗಲ್ಲ, ಇದು ಜೈಲ್ ಇದ್ದಂಗರಿ. ಇದು ಮಣಿ ಅಂದ್ರ ಇದು ಜೈಲ್ ಇದ್ದಂಗನ. ಇಲ್ಲೂ ಏನಪ್ಪಾ ಅಂತಂದ್ರ ಬಂಧನದೊಳಗ ನಾವ್ ಇರ್ತೀವಿ. ಇಲ್ಲಿಂತರ ಹೊಳ್ಳಿ ಹೊಕ್ಕಣಂದ್ರ ಎಂದೂ ಆಗಂಗಿಲ್ಲ. ನೋಡ್ರಿ, ನಾವು ಮಣಿನ ದೇವಾಲಯ ಮಾಡ್ಕೊಂಡ್ರ ಅದು ಬಂಧನ ಆಗಂಗಿಲ್ಲ. 12ನೇ ಶತಮಾನದೊಳಗ ಬಸವಣ್ಣವ್ರ ಮದ್ವೆ ಆಗಿದ್ದಿಲ್ಲ, ಮಕ್ಕಳ ಹಡದಿದ್ದಿಲ್ಲ, ಅವ್ರಿಗೇನು ಸಂಸಾರ ಇರ್ಲಿಲ್ಲ, ಇತ್ತು. ಆದ್ರೂ ಅವ್ರು ಹೆಂಗಪ್ಪ ಅಂತಂದ್ರ ವಿಶ್ವವನ್ನು ಗೆದ್ರು, ವಿಶ್ವವನ್ನು ಗೆದ್ರು. ಯಾಕಂತಂದ್ರ ಅಷ್ಟು ಖುಷಿಯಿಂದ ಮಾತಾಡ್ತಿದ್ರು, ಅಷ್ಟು ಖುಷಿಯಿಂದ ಇದ್ರು ಶರಣರೆಲ್ಲ. 12ನೇ ಶತಮಾನದ ಶರಣರು ಅವರು ಎಷ್ಟು ಚಂದ ವಚನಗಳನ್ನು ಬರೆದ್ರು. ಗಂಡ ಹೆಂಡತಿ ಮಾತಾಡಿದ ಮಾತು ವಚನ ಅದು ರೀ ಅವರು. ಈಗ ನಾವೇನು ಸಾವಿರಾರು ವಚನಗಳನ್ನು ಓದ್ತೀವಲ್ಲ, ಶಾಲೆಗೆ ಹುಡುಗರು ಓದ್ತಾವ, ನೀವು ಒಮ್ಮೊಮ್ಮೆ ಕೇಳ್ತೀರಿ ವಚನಗಳನ್ನ. ಬಸವಣ್ಣವರು ಬರೆದಿರ್ಬೇಕು. ನೂರಾರು ಶರಣರು ಲಕ್ಷಾವಧಿ ವಚನಗಳನ್ನ ಬರದಾರಂತಂದ್ರೆ ಏನು, ನಮಗತೆ ಒಂದು ಬುಕ್ಕ ಒಂದು ಪೆಣ್ಣ ತಗೊಂಡು ಏನು ಬರಬೇಕು ವಚನ ಅಂತ ತಿನಿಕೇಡಿ ತಿನಿಕೇಡಿ ಅದೊಂದು ಸಾಲ್ ಇದೊಂದು ಸಾಲ್ ಹಿಂಗ ಬರದಿಲ್ಲ ಶರಣರು ವಚನ. ನಾವು ವಚನ ಬರಿತೀವಿ ಈಗ. ನಾವು ವಚನ ಹೆಂಗಂತಂದ್ರೆ ಒಂದು 10 ಮಂದಿ ವಚನ ಬರೆದದ ಪುಸ್ತಕ ತಗೊಳಿದ್ರೆ ಅವ್ರದೊಂದು ಪುಸ್ತಕ ತಗೊಂಡು ವಚನದ ಇವ್ರದೊಂದು ಪುಸ್ತಕ ತಗೊಂಡು ಒಂದು 10 ತಗೊಂಡು ಅವ್ರದೊಂದು ಸಾಲ್ ಇವ್ರದೊಂದು ಸಾಲ್ ಎಲ್ಲಾರ್ದು ಒಂದೊಂದು ಸಾಲ ತಗೊಂಡು ನಾವು ಬರೋದು, ಇದು ನಮ್ಮದು ಒಂದು ವಚನ ರೀ, ಇದು ನಮ್ಮದು ಒಂದು ವಚನದ ಪುಸ್ತಕ ರೀ ಅಂತ ನಾವೇನ್ ಮಾಡ್ತೀವಿ ಅಂತಂದ್ರೆ ನಾವು ವಚನದ ಪುಸ್ತಕಗಳನ್ನು ಬರಿತೀವಿ, ವಚನ ಬರಿತೀವಿ. ಆದ್ರೆ 12ನೇ ಶತಮಾನದ ಶರಣರು ಹಂಗ ನಮ್ಮಂಗ ಪುಸ್ತಕ ನೋಡಿ, ಬುಕ್ ನೋಡಿ, ಯಾರ ಬರೆದದ್ದು ನೋಡಿ, ಪೆಣ್ಣ ಬುಕ್ಕ ತಗೊಂಡು ಹಿಂಗ ವಚನ ಬರಿಬೇಕಂತ ಬರದಿಲ್ಲ. ಸುಮ್ಮ ಗಂಡ ಹೆಂಡತಿ ಮಾತಾಡ್ತಾರಲ್ಲ, ಈಗ ನೀವು ಗಂಡ ಹೆಂಡತಿ ಮಾತಾಡ್ತೀರಿಲ್ಲ, ಮಾತಾಡ್ಬೇಕಲ್ಲ ಸುಮ್ಮನೆ. ಮತ್ತ ಗಂಡ ಹೆಂಡತಿ ಮಾತಾಡಲಿಲ್ಲ ಅಂದ್ರೆ ನಮ್ಮ ಸಂಸಾರ ಹೆಂಗ್ ನಡೀತದ, ನಮ್ಮ ಪ್ರಪಂಚ ಹೆಂಗ್ ನಡೀತದ? ಅವ ಬರಬೇಕು ಮಾತಾಡಬೇಕು, ನಾವು ಬರಬೇಕು ಮಾತಾಡಬೇಕು, ಅವ ಬೇಯ್ಬೇಕು ಬೇಯಿಸ್ಕೋಬೇಕು, ಇದು ನಡೆದದ್ದು ನಡೆದಂಗೆ ನಮ್ಮದು ಮಾತಾಡತೀವಿ. ಆದ್ರೆ ನೀವ್ ಹೆಂಗ ಮಾತಾಡ್ತೀರಿಲ್ಲ ಗಂಡ ಹೆಂಡತಿ, ಹೆಂಗ ಗಂಡ ಹೆಂಡತಿ 12ನೇ ಶತಮಾನದ ಶರಣರು ಮಾತಾಡಿದ ಮಾತ ಇವತ್ತು ವಚನಾಗಿ ಕುಂತವೆಲ್ಲ.
ಬರೀ ಅವ್ರು ಮಾತಾಡಿದ ಮಾತು ಹೆಂಗ್ ಮಾತಾಡಿರ್ಬೇಕು ಅವರು? ಅವ್ರು ಹೆಂಗ್ ಮಾತಾಡ್ರಂತಂದ್ರ ಅವರ ಮಾತುಗಳು ಅಂತರಂಗದಿಂದ ಅರಳಿ ಬಂದ ಅನುಭವದ ಮಾತುಗಳೇ ಇವತ್ತು ವಚನಗಳು. ಅವ್ರ ಹೆಂಗ ಮಾತಾಡ್ಯಾರಂತಂದ್ರ, ಒಂದು ಮಾತ ಒಬ್ಬ ಹೆಣ್ಮಗಳು ಮಾತಾಡ್ಯಾಳ್ರಿ, ಅಕ್ಕ ಮಹಾದೇವಿ. ಸಾವಿರ ಸಾವಿರ ವಚನಗಳನ್ನ, ವಚನ ಅಂದ್ರೇನು? ಆಕೆ ಮಾತಾಡಿದ ಮಾತು ಬರೆದಿಟ್ಟಾರ, ಅದೇ ವಚನ. 12ನೇ ಶತಮಾನದೊಳಗ ಬಸವಣ್ಣವರು ಅವರು ಸಾವಿರ ಸಾವಿರ ಮಾತಾಡಿದ್ರು, ಮಾತಾಡಿದ ಮಾತೆಲ್ಲ ಬರೆದಿಟ್ರು, ಅದೇ ವಚನ. ಆಯ್ದಕ್ಕಿ ಲಕ್ಕಮ್ಮ ಆಕೆ ಮಾತಾಡಿದ್ಲು, ಮಾತಾಡಿದ ಮಾತು ಬರೆದಿಟ್ರು, ವಚನ. ಗಂಡ ಹೆಂಡತಿ ಮಾತಾಡಿದ್ದು. ನೀವು ಮಾತಾಡಿಲ್ರಿ? ಅವ್ರ ಹೆಂಗಂತಂದ್ರ ಒಂದು ಪ್ರಸಂಗ ಹೇಳ್ತೀನಿ ನಿಮಗ. ಅನುಭವ ಮಂಟಪದೊಳಗ ಬಸವಣ್ಣನವರು ಅನುಭವ ಮಂಟಪವನ್ನ ರಚನೆ ಮಾಡಿ, ಅನುಭವ ಮಂಟಪ ಅಂತಂದ್ರ ಅದೇನು ಸಾವಿರಾರು ಮಂದಿ ಕುಂಡ್ರುವಂತದ್ದು ದೊಡ್ಡ ಕಲ್ಯಾಣ ಮಂಟಪ, ದೊಡ್ಡ ಕಾಲಮ್ ಹಾಕಿ ಸ್ಲ್ಯಾಪ್ ಹಾಕಿ ಹಿಂಗ ಅನುಭವ ಮಂಟಪ ಅಲ್ಲ. ಅನುಭವ ಮಂಟಪ ಅಂದ್ರೆ ಏನು? ಈಗೇನು ಐತಲ್ಲ ಇದ ಹಿಂಗ ಒಂದು ಕಟ್ಟಿ ಕಟ್ಟಿ ಮೇಲೆ ಹಿಂಗೊಂದಿಟ್ಟು ವೇದಿಕೆ ಮಾಡಿದ್ರು. ಇಲ್ಲಿ ಅಲ್ಲಮ ಪ್ರಭು ಕೂಡಿರ್ತಿದ್ದ, ಈ ಕಡೆ ಅಣ್ಣ ಬಸವಣ್ಣ, ಈ ಕಡೆ ಚನ್ನ ಬಸವಣ್ಣ, ಹಿಂಗ ಶರಣರು. ಮುಂದ ಸಾವಿರ ಸಾವಿರ ಎಲ್ಲ ಶರಣರು. ಅವರೆಲ್ಲ ಕುಂತು ಏನ್ ಮಾಡ್ತಿದ್ರಂದ್ರ, ದಿವಸ ತಾವೇನ್ ಕಾಯಕ ಮಾಡ್ಯಾರಲ್ಲ, ಆ ಮಾಡಿದ ಕಾಯಕದ ಅನುಭವಗಳನ್ನ ಇಲ್ಲಿ ಬಂದು ಒಬ್ಬೊಬ್ರ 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 ಹೇಳ್ತಿದ್ರ ಅವ್ರು. ನಾವ್ ಹಿಂಗ ಇವತ್ತು ಕಾಯಕ ಮಾಡಿವ್ರಿ ಅಪ್ಪ, ನಾವೆಷ್ಟು ದಾಸೋಹ ಮಾಡಿವ್ರಿ ಅಪ್ಪ, ನಮ್ದು ಹಿಂಗ ಕಾಯಕ ಆಗ್ಯದ ಅಂತ ತಿಳ್ಕೊಂಡ ತಮ್ಮ ತಮ್ಮ ಕಾಯಕದ ಅನುಭವಗಳನ್ನ ಹೇಳ್ತಿದ್ರು. ಅದು ಸರಿ ಇತ್ತು ಅಂದ್ರ ಅಲ್ಲಮ ಪ್ರಭು ಅದಕ್ಕ ರೈಟ್ ಮಾರ್ಕ್ ಹಾಕ್ತಿದ್ದ. ಅದರೊಳಗೆ ಒಂದ್ ಈಟ್ ಏನಾರ ಹೆಚ್ಚು ಕಡಿಮೆ ಇತ್ತು ಅಂತಂದ್ರ ಅದನ್ನ ಹಿಂಗ್ ಮಾಡ್ಬೇಕು ನೋಡಪ್ಪ, ಅದ್ ಹಿಂಗ್ ಮಾಡಿದ್ರೆ ಚಂದ ನೋಡಂತ ಅಲ್ಲಮ ಪ್ರಭು ಹೇಳ್ತಿದ್ದ. ಇದು ಪ್ರತಿನಿತ್ಯ ಸಾಯಂಕಾಲ 5 ಗಂಟೆಗೆ, 6 ಗಂಟೆಗೆ, ಮುಂಜಾನೆ 6 ಗಂಟೆಗೆ ಹಿಂಗ ಅನುಭವ ಮಂಟಪ ಅಂದ್ರೇನು? ತಮ್ಮ ತಮ್ಮ ಬದುಕಿನ ಅನುಭವಗಳನ್ನು ಬಂದಿಲ್ಲಿ ಹೇಳ್ತಿದ್ರಲ್ಲ ಕುಂತ, ಅದಕ್ಕನ ಅನುಭವ ಮಂಟಪ ಅಂತಿದ್ರು ಅವರು.